ಅದೇ ರೀ, ಟಿವ್ಯಾಗ ಇದು ಮಾಡಿ ಇದು ಬಿಟ್ಟು ಕೇಸಿ ಅವ್ನು ಪ್ರೀತಿ ಮಾಡಿದ್ದೆ, ಅದು ಮಾಡಿದ್ದೆ, ಇದು ಮಾಡಿದ್ದ ಅಂತಂದು ಅವ್ನಿಗೆ ಟ್ರೀಟ್ಮೆಂಟ್ ಅದೆಲ್ಲ ಕೊಡ್ಸಕ್ ಕುಂತಾರ. ನಮ್ಮ ಅದಕ್ಕೆ ನ್ಯಾಯ ಇಷ್ಟು ಮಂದಿ ನಿಂತ್ರೆ ನ್ಯಾಯ ಕೊಡಿಸ್ತಾರಿಲ್ಲ, ಅವ್ನಿಗೆ ಮತ್ತೂ ಏಕ್ದಮ್ ಇದು ಮಾಡಾಕ್ತಾರ, ಅವ್ನ ಆರಾಮ್ ಮಾಡಕ್ ಕುಂತಾರ. ನಾ ಏನು ಮಾಡ್ಬೇಕು ಹಿಂಗಾದ್ರ? ಇಷ್ಟು ಮಂದಿ ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಎಲ್ಲಾರು ನಮ್ಮ ಸಲುವಾಗಿ ನಿಂತಾರ ಅಂತ ಅಂದ್ಕೇಸಿ ಬಡ ಬಡ ಹೋಗಿ ಒಂದು ಇಷ್ಟು ಇತ್ತು ರೀ ಅದು. ಇದಕ್ಕಿಂತ ಹೆಚ್ಚಿಂದ ಏನಿಲ್ಲ ರೀ.
ಬೇಜಾರ್ ಭಾಳ ಮಾಡ್ಕೊಂಡು
ಭಾಳ ಬೇಜಾರು ಮಾಡ್ಕೊಂಡಾಳ್ರಿ. ತಲೆ ಒಂದು ಸ್ವಲ್ಪ ಇದು ಮಾಡ್ಕೊಂಡಂಗೆ ಮಾಡ್ಕೊಂಡ್ಬಿಟ್ಟಾಳ್ರಿ. ನಿನ್ನೆ ಮುಂಜಾಲಿಂದ ಅನ್ಕ ಪೂರ ರೀ, ನಿನ್ನೆ ಮುಂಜಾಲಿಂದ ಅನ್ಕ ಬರೀ ಚಕ್ರ ಬಂದು ಬೀಳುದು, ಬರೀ ಚಕ್ರ ಬಂದು ಬೀಳುದು.
ಅಂದ್ರೆ ನಮ್ಮ ಅಕ್ಕನ ಸಾಹೇಬ್ ನ್ಯಾಯ ಸಿಗುದಿಲ್ಲ ಅಂತೇಳಿ ನಿನ್ನ ಹಿಂಗ್ ಮಾಡ್ತಾರ.
ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗೋದಿಲ್ಲ, ಈ ಅವನಿಗೆ ಟ್ರೀಟ್ಮೆಂಟ್ ಭಾಳ ಕೊಡಕ್ಕೆ ಕುಂತಾರ, ಅವನಿಗೆ ಆರಾಮ್ ಮಾಡ್ತಾರ. ನಾವು ಹೆಂಗೆ ಮಾಡ್ಬೇಕು, ನಾವು ಹೆಂಗಿಲ್ಲ, ನಾವು ನಿಂತು ಇಷ್ಟು ಎಲ್ಲರೂ ಹೋರಾಡಿದ್ರು ಇವ್ರಿಗೆ ಇಷ್ಟ ಆದ್ರೂ ಗೊತ್ತಾಗ್ಬಾರ್ದಲ್ಲ, ಮತ್ತೆ ಅವ್ನಿಗೆ ಟ್ರೀಟ್ಮೆಂಟ್ ಕೊಡಕ್ಕೆ ಕುಂತಾರಲ್ಲ ಅಂತಂದು ಇದಕ್ಕೆ ಸ್ವಲ್ಪ ತಲೆ ಮೆಂಟಲ್ ಮಾಡ್ಕೊಂಡಂಗೆ ಮಾಡ್ಕೊಂಡಾಳ. ದಯಮಾಡಿ ಗಿಡ ಹೇಳ್ತೀನಿ ರೀ, ಇದ್ರಕ್ಕಿಂತ ಹೆಚ್ಚಿಗೆ ಏನಿಲ್ಲ.
ಈಗ ಹೆಂಗದಾಳ ಯಶೋದ? ಹೆಂಗದಾಳ ಈಗ?
ಆರಾಮದಾಳ್ರಿ, ಆರಾಮ.
ಆರಾಮದಾಳ.
ಹೋಗಿದ್ದೆ ಮಾತಾಡ್ಸಕ್?
ಹೋಗ್ಯಾಳ್ರಿ ಅವ್ರ ಅಕ್ಕ ಹೋಗ್ಯಾಳ, ನಾನು ಫೋನ್ ಹಚ್ಚಿದ್ದೆ.
ಈಗ ಆರಾಮದಾಳಲ್ಲ?
ಆರಾಮದ.
ಈಗ ಏನಾಗ್ಬೇಕು? ನ್ಯಾಯ ಸಿಗ್ಬೇಕಾ?
ನ್ಯಾಯ ಸಿಗ್ಬೇಕ್ರಿ. ಅವ್ನು ಮುಗಿಸೇ ಬಿಡ್ಬೇಕ್ರಿ ಅವನು. ಅದ ಒಂದರೆ ಆಕಿನ ತಲೆಗೆ ಇಟ್ಕೊಂಡಿದ್ದು, ನನ್ನ ತಲೆಗೆ ಇಟ್ಕೊಂಡಿದ್ದು ಅದೊಂದರಿ. ಅದಕ್ಕಿಂತ ಹೆಚ್ಚಿಗೆ ಏನಿಲ್ಲ. ನಮಗಾಗಿದ್ದ ನಮಗಾದಂಗೆ ಮತ್ತೊಬ್ರಿಗೆ ಆಗ್ಬಾರ್ದ್ರಿ. ಇದಕ್ಕೆ ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಮುಂದೆ ಹೋದ ಮುಂದೆ ಓಡೋದು ನನಗೆ ಆಗೋದಿಲ್ಲ.
ಈಗ ಒಬ್ಬ ಮೊಮ್ಮಗನ್ ಕಳ್ಕೊಂಡೆ, ಮತ್ತೊಬ್ಬ ಮೊಮ್ಮಗಳಿಗೆ ಮಾಡ್ಕೊಳಕ್ ಹೋದ್ಲಲ್ಲ.
ಹ್ಞೂ ಮಾಡ್ಕೋಕ್ ಹೋದ್ರಿ ಅದು ಆ ಮೊಮ್ಮಗಳು ಕರ್ಕೊಂಡಿನ ಅಂತ ಇಷ್ಟು ನಿಂತಿರಲ್ರಿ. ಆಕಿಗೆ ತಿಳಿದಿಲ್ಲ ಏನು ಮಾಡ್ಬೇಕು, ತಲೆ ಇದೈತ್ರಿ, ಏನು ಮಾಡ್ಬೇಕು ತಿಳಿದಿಲ್ಲ ಆಕಿಗೆ, ತಿಳಿಯಂಗಿಲ್ಲ ರೀ.
ಆ ಹುಡುಗಿ ಯಶೋದ ಮಾತಾಡ್ತಾಳ ಹೆಂಡ್ತಿ.
ಹೇಳಿ, ನೀ ಹೇಳಿ.
ಹಲೋ, ಮಾತಾಡ ಮಾತಾಡ
ಅನು ಏ ಇಲ್ಲ ಇಲ್ಲ, ಹಾ ಈಗ ಮಾತಾಡಮ್ಮ.
ಹಲೋ ಹಲೋ
ಸ್ಪೀಕರ್ ಆನ್ ಮಾಡ.
ಹಾ ಮಾಡೇನಿ, ಸರಿ
ತಮ್ಮಣ
ಮಾತಾಡು ಗಂಗಮ್ಮ.
ಹಲೋ, ಹಾಂ ಕೊಡ್ರಿ.
ಎಲ್ಲಿ?
ಹಾಂ ಹೇಳಪ್ಪ.
ಶಿವಣ್ಣ ಬೈಟ್ ತೊಗೊಳತ್ತಾರ, ಆಕಿಗೆ ಕೊಡ್ರಿ, ಆಕಿ ಹೆಂಗದಾಳ ಅನ್ನೋದು ಮೀಡಿಯಾದವ್ರು ಇದು ತಗೋತಾರ ಲೈವ್ನಾಗ. ಹಾ ಯಶೋದ,
ಲೌಡ್ ಸ್ಪೀಕರ್ ಇಡ.
ಇಲ್ಲ ಇಲ್ಲ ಕೊಟ್ಟೆ ಏನ, ಇಲ್ಲಿ ಮೀಡಿಯಾ ಮುಂದೆ ಒಪ್ಪದೈತಿ, ಇಲ್ಲಿ ನಿಮ್ಮ ಅಮ್ಮ ಮಾತಾಡ್ತಾಳ. ಮಾತು
ಹಲೋ, ಹಾಂ ಹೇಳ.
ಜೋರು ಮಾತಾಡು, ಜೋರು.
ಹಾಂ ಮಾಡಿದೆ ಊಟ ಎಲ್ಲ ಹಾಳಾಕೊಂತ. ಈಗ ಮತ್ತೆ ಕರ್ಕೊಂಬರ ಕಳ್ಸೋದಿಲ್ಲ ಅಂತ.
ಕರ್ಕೊಂಡ್ ವಿಚಾರ ಮಾಡ್ಕೊ, ಕರ್ಕೊಂಡ್.
ಈಗ ಅವ್ರು ಇನ್ನೊಬ್ರು ಸಾಹೇಬ್ರಿಗೆ ಕೇಳ್ಬೇಕಂತ.
ಹ್ಞೂ
ಸಂಜಕ್ಕ ಬಂದಾರ, ಜ್ಯೋತಿಕ ಸಂಜಕ್ಕ ಬಂದಾರ.
ಹ್ಞೂ.
ಯಾರ್ ಬಂದಾರ ಮನೀಗ?
ಎಲ್ಲರೂ ಬಂದಾರ, ಟಿವಿ
ಎಲ್ಲ ಮೀಡಿಯಾದವ್ರು ಅದಾರು, ಇಲ್ಲೇ ಅದಾರ ಎಲ್ಲ ಮನೆ ಕಡೆನು.
ಎಲ್ಲರೂ ಬಂದಾರ, ಎಲ್ಲರೂ ಇಲ್ಲೇ ಅದಾರ ಮನೆ ಕಡೆ. ಅದನ್ನ ವಿಚಾರ ಮಾಡತ್ತಾರ.
ಏನು ಆರಾಮದಿ ಇಲ್ಲೋ ಅದನ್ನ ಹೇಳ.
ನೀ ಮೊದ್ಲು ಆರಾಮಿದ್ದಿದ್ದೇನು ಕಾಕ
ಮಾತಾಡೋದು ಕೇಳತ್ತಾರ.
ನೀ ಮಾತಾಡೋದು ಕೇಳತ್ತಾರ.
ಮಾತಾಡ್ತಾನ ನೋಡು.
ಇಲ್ಲಿ ನೀವು ಮಾತಾಡೋದು ಕೇಳ, ರೆಕಾರ್ಡ್ ಆಗ್ತದೆ ಎಲ್ಲಾನು. ಅವ್ರಿಗೆ ಕೇಳ, ನಾ ಆರಾಮದಾರ ಇಲ್ಲ ಕೇಳಾಕತ್ತಾರ, ಅದನ್ನ ಹೇಳ.
ಈಗ ಮೈಕ್ ಇಡು.
ಆರಾಮದೇನ್ರಿ ನಾ.
ಹಾ.
ನೀವ್ ಹೋಗಿಲ್ಲ?
ಮೈಕ್ ಮುಂದೆ ಇಡ್ರಿ, ಮೈಕ್
ಮೈಕ್ ಮುಂದೆ.
ಹಾ.
ಅಲ್ಲ, ಆ ಕಡೆ ಆ ಕಡೆ. ಹಾ ಹಾ ಹಾ, ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಿ.
ಹ್ಮ್.
ಯಶೋದ, ಜೋರಾಗಿ ಆರಾಮದಿಲ್ಲ ಅಂತ
ಹೇಳ,
ಯಶೋದ, ಜೋರಾಗಿ ಹೇಳ, ನೀ
ಹೇಳು.
ಜೋರಾಗಿ ಹೇಳುವ, ಆರಾಮದಿ ಇಲ್ಲ.
ಹೆಂಗದೀಮ್ಮ? ನಮ್ಮ
ಆರಾಮದೇನ್ ಅಂಕಲ್, ನಂಗೆ ಏನೂ ಆಗಿಲ್ಲ, ಸ್ವಲ್ಪ ವೀಕ್ ಆಗ್ಯದ ಅಂತ ಅಷ್ಟ ಬಾಟ್ಲಿ ಹಚ್ಚಾರ್ರಿ.
ಹಾ, ಈಗ
ಆರಾಮದೇನ್ರಿ.
ಏನಂತಾರ ಡಾಕ್ಟರ್ ಏನಂತಾರಮ್ಮ?
ಡಿಸ್ಚಾರ್ಜ್ ಮಾಡ್ತೇನಂದಾರ್ರಿ.
ಯಾವಾಗ ಮಾಡ್ತಾರಂತ?
ನಾಳೆ ಮಾಡ್ತೇನಂದಾರ್ರಿ ಅವ್ರು.
ಹಾ.
ಈಗ ಶಿವಮಾಮ ಕೇಳ್ತಾನಂತ್ರಿ ಅವ್ರೆಲ್ಲ. ಈ ನೀವ್ ಏನ್ರ ಕರ್ಕೊಂಡ್ ಹೋಗಿದ್ರ ಒಂದ್ ಇದು ಬರ್ದ್ ಕೊಡ್ರಿ, ಮಾಡ್ತೇವಿ ಡಿಸ್ಚಾರ್ಜ್ ಅಂತ.
ಆಯ್ತು, ನೀ ಆರಾಮದಿ ಅಂದ್ರ ಬರ್ದ್ ಕೊಡಕ್ ನಡೀತೈತ್ಯಾ?
ನಾ ಆರಾಮದೇನ್ರಿ ಅಂಕಲ್, ನಂಗ್ ಕರ್ಕೊಂಡ್ ಹೋಗನ್ರಿ ಅಷ್ಟ.
ನೀನ್ ಕರ್ಕೊಂಡು ಹೋಗ್ಬೇಕಾ?
ಹಾ.
ಸರಿ, ನೀ ಆರಾಮದಿ ಅದಲ್ಲ?
ಹಾ, ಆರಾಮದೇನ್ರಿ.
ಆಯ್ತು, ಡಾಕ್ಟರ್ಗೆ ಹೇಳಿ ನೀನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರಾಕ್ ಹೇಳ್ತೀನಿ.
ನೀವ ಡಾಕ್ಟರ್ ಫೋನ್ ಹಚ್ರಿ.
ನಾ ಹಚ್ತೇನೆ, ನಾ ಹಚ್ಚಿ ಮಾತಾಡ್ತೀನಿ. ಅಮ್ಮ, ನೀ ಗಟ್ಟಿಗಿರ.
ಹಾ. ಹಾ ರೀ.
ನಾಷ್ಟ ಮಾಡಿಲ್ಲ?
ಏನು ಕೊಟ್ಟಿಲ್ರಿ ಅವ್ರ, ನಾಷ್ಟಾ ಗಿಷ್ಟ, ನೀರು ಕುಡ್ಯಾಕ್ ಕೊಡವಲ್ರಿ.
ನೀರು ಕುಡಿಯಾಕ ಕೊಡವಲ್ರು, ನಾಷ್ಟಾನು ಕೊಡವಲ್ರನೆ?
ಇಲ್ಲ ರೀ, ಏನು ಇಲ್ಲ.
ಅಯ್ಯೋ ಶಿವ.
ಸುಮ್ನೆ ಒಂದ್ ಬಾಟ್ಲಿ ಹಚ್ಚಿ ಚುಚ್ಚಿ ಕೊಡತ್ತಾರ.
ಗ್ಲುಕೋಸ್ ಬಾಟ್ಲಿ ಹಚ್ಚಾರನೆ?
ಹಾ, ನಿನ್ನಿಲಿಂದ 7 ಬಾಟ್ಲಿ ಆದವ್ರಿ.
ಹೌದಾ? ರಾತ್ರಿ ಏನ್ರ ಕೊಟ್ಟಿದ್ರಿಲ್ಲ?
ಏನೂ ಇಲ್ಲ ಅಂಕಲ್, ನಿನ್ನಿಲಿಂದ ಉಪವಾಸ ಅದ್ರಿ.
ಹಾ, ಆಗ್ಲಿಮ್ಮ. ಈಗ ಅರವಿಂದ್ ಬೆಲ್ಲದ್ ಸರ್ ಬರಾತಾರ ಇಲ್ಲೇ ಮಧ್ಯಾಹ್ನ, ಇವ್ರು ಬರಾತಾರ, ಪ್ರಹ್ಲಾದ್ ಜೋಶಿ
ಹಾ.
ಇಲ್ಲ ಅಂಕಲ್, ಭಾಳ
ಸರ್.
ಇಲ್ಲ.
ಏನು ಇಲ್ಲ, ಸ್ವಲ್ಪ ಹತ್ತತ್ ವೀಕ್ ಆಗ್ಯಾರ. ಅಷ್ಟ ಒಂದ್ ಬಾಟ್ಲಿ ಹಚ್ಚತ್ತಾರ, ಆರಾಮದ.
ಆಯ್ತಮ್ಮ, ಹೇಳ್ತೇನೆ ಸಾಹೇಬ್ರಿಗೆ ಹೇಳ್ತೇನೆ.
ಈಗ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.